ರೈತನಿಗೆ ಅಧಿಕಾರಿಗಳಿಂದ ಇದೆಂತ ಅಪಮಾನ! ಅನ್ನದಾತನ ಲುಂಗಿ-ಶರ್ಟ್ ನೋಡಿ ಕೀಳಾಗಿ ನೋಡಿದ್ದಂತಹ ಅಧಿಕಾರಿ. ವಿಜಯನಗರದ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಅವಮಾನವನ್ನ ಮಾಡಲಾಗಿದೆ ರೈತನಿಗೆ. ಕಳಪೆ ಕಾಮಗಾರಿ ಬಗ್ಗೆ ಮಾಹಿತಿಯನ್ನ ಕೇಳೋದಕ್ಕೆ ಹೋಗಿದ್ದಂತಹ ರೈತ ಷಣ್ಮುಗಪ್ಪ ನೋಡಿ ಯಾವ ರೀತಿಯಾಗಿ ಅವಮಾನವನ್ನ ಮಾಡಿದ್ದಾರೆ ಬಟ್ಟೆಯನ್ನ ನೋಡಿ ಅಂತ ಹೇಳಿ ರೈತ ಷಣ್ಮುಖಪ್ಪನಿಗೆ ಅವಮಾನವನ್ನ ಮಾಡಲಾಗಿದೆ. ರೈತ ಧರಿಸಿದ ಬಟ್ಟೆ ಬಗ್ಗೆ ಕೆಟ್ಟದಾಗಿ ಮಾತನಾಡಿ ಅಧಿಕಾರಿ ದರ್ಪವನ್ನ ಮೆರೆದಿದ್ದಾರೆ. ಮೊಹಮ್ಮದ್ ಯೂಸಫ್ ಎಂಬ ಅಧಿಕಾರಿಯಿಂದ ಇದೆಂತ ನಡೆ, ರೈತರಾದ್ರೆ ಏನಾಯ್ತು, ಶರ್ಟ್ ಪ್ಯಾಂಟ್ ಧರಿಸಿ ಬರುವಂತೆ ಧಮಕಿಯನ್ನ ಹಾಕಿದ್ದಾರೆ. ಪ್ಯಾಂಟು ಶರ್ಟ್ ಧರಿಸೋದಕ್ಕೆ ಆಗದಿದ್ರೆ ಲುಂಗಿ ಶರ್ಟ್ ಬಿಚ್ಚಿಟ್ಟು ಬನ್ನಿ ಅಂತ ಹೇಳಿ ಅಧಿಕಾರಿ ವರ್ತಿಸಿದ್ದಾರೆ. ಬಟ್ಟೆ ಕಳಚಿಟ್ಟು ಬನ್ನಿ ಅಂತ ಕೆಟ್ಟದಾಗಿ ಮಾತನಾಡಿದ್ದಾರೆ ಅಧಿಕಾರಿ. ರೈತನ ಸಮಸ್ಯೆಯನ್ನ ಕೇಳದೆ ಅವಮಾನ ಮಾಡಿರುವಂತಹ ಅಧಿಕಾರಿ, ಅಧಿಕಾರಿಯ ವರ್ತನೆಗೆ ಮನನೊಂದು ಅಳಲನ್ನ ತೋಡ್ಕೊಂಡಿದ್ದಾರೆ ರೈತ ಷಣ್ಮುಖಪ್ಪ. ಅಧಿಕಾರಿಗಳನ್ನ ವಜಾ ಮಾಡಬೇಕು ಅಂತ ಹೇಳಿ ಜಿಲ್ಲಾ ಪಂಚಾಯಿತಿ ಕಚೇರಿಗೆ ಹೋಗಿ ರೈತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಊಟ ಬಟ್ಟೆ ನಮಗೆ ಬಿಟ್ಟಿದ್ದಂತಹ ವಿಚಾರ, ನಮ್ಮ ಇಷ್ಟ, ನಾವ್ ಹೇಗಾದ್ರೂ ಬದುಕ್ತೀವಿ, ನಿನ್ ಕೆಲ್ಸ ಏನು, ನೀನ್ ಅದನ್ನ ಕರೆಕ್ಟಾಗಿ ಮಾಡು ಅಷ್ಟೇ. ಅದೇ ರೀತಿಯಾಗಿ ನಿನ್ನ ಬಟ್ಟೆಯ ಬಗ್ಗೆ ಏನಾದ್ರೂ ರೈತ ವಾಪಸ್ ತಿರುಗಿ ಪ್ರಶ್ನೆ ಮಾಡಿದಿದ್ರೆ ನಿಮಗಿರುವಂತಹ ಮರ್ಯಾದೆ ಏನಾಗ್ತಾ ಇತ್ತು ಅಂತ ಒಮ್ಮೆ ಯೋಚನೆ ಮಾಡ್ಬೇಕಲ್ವಾ? ಅದು ಅವ್ರ ಕಂಫರ್ಟಬಲ್, ಅವ್ರಿಗೆ ಯಾವ ಬಟ್ಟೆ ಬೇಕೋ ಅದನ್ನ ಅವ್ರು ಹಾಕೊಂಡ್ ಬಂದಿರ್ತಾರೆ. ನಿಮ್ಗೇನ್ ಹಕ್ಕಿದೆ ಅವ್ರ ಬಟ್ಟೆಯನ್ನ
ಯಾವ ರೀತಿ
ಹೆಣ್ಮಕ್ಳು ಇರ್ತಾರೆ ಇಲ್ಲಿ, ಖಾಲಿ ಹೆಣ್ಮಕ್ಳು ಅದಾರೆ.
ಅಳೆದು ತೂಗೋದಕ್ಕೆ ಅಂತ ಹೇಳಿ? ಲುಂಗಿ ಆದ್ರೂ ಹಾಕೊಂಡ್ ಬಂದಿರ್ಲಿ, ಶರ್ಟ್ ಆದ್ರೂ ಹಾಕೊಂಡ್ ಬರ್ಲಿ.
ಆಫೀಸ್ಗೆ ಬರ್ಬೇಕು. ಈಗ ನೋಡಿ, ಈತ ಬಂದ, ಈತಿಗೇನು ಅಂತೀನ, ಅವ್ರಿಗೇನು ಅಂತೀನ.
ಸರ್? ಆ ಹುಡ್ರು ಕಾರ್ ಹೊಡಿ ಡ್ರೈವಿಂಗ್ ಮಾಡೋರು, ಕಾರ್ ತಗೊಂಡು ಅಡ್ಡಾಡ್ತಾರೆ ಸರ್.
ಹ್ಞೂ, ನೀನು ಮತ್ತೆ
ನಾವು ಹೊಲ್ದಾಗ ನೀರು ಕಟ್ಟು ಬೇಸಾಯ ಮಾಡೋರು ಸರ್. ಯಾವ ರೀತಿ ಬರಕ್ಕೆ
ಚಡ್ಡಿ ಮೇಲೆ ಬಂದ್ಬಿಡು ಸುಮ್ಮನೆ. ರೈತರು ಮತ್ತೆ ಚಡ್ಡಿ ಮೇಲೆ ಮಾಡ್ತಾರೆ.
ಸರ್? ಈ ಮೈ ತುಂಬ ಬಟ್ಟೆ ಅದಾವಲ್ಲ ಸರ್, ಈ ಮೈ ತುಂಬ ಬಟ್ಟೆ ಅದಾವ, ಏನು ಬಟ್ಟೆ ಬಿಚ್ಚೆ ಬಂದೀನಿ
ಏ ಏನು ಮಾತಾಡ್ತೀವೋ, ಲುಂಗಿ ಹಾಕೊಂಡ್ ಬರ್ತಾರ ಆಫೀಸ್ಗೆ ಯಾರ್ರಿ? ಹಾಂ,
ಅಲ್ಲ ಸರ್,
ಸರ್.
ಲುಂಗಿ ಹಾಕೊಂಡ್ ಬರ್ತಾರೆ ಆಫೀಸ್ಗೆ?
ಅಲ್ಲ ಲುಂಗಿ ಹಾಕೊಂಡ್ ಬಂದು ಬಂದಿದಾರೆ, ಇಲ್ಲಿ ಹೊರಗಡೆ ಇದ್ದಾರೆ ಏನೋ ಬೇಕಾದ್ರೆ ನೋಡಿ.
ಹ್ಞೂ, ಅವ್ರಿಗೂ ಹೇಳ್ತೀನಿ ನಾನು, ನಮ್ಮ ಆಫೀಸ್ ಬಂದರೆ ಅಲ್ಲಿ ಅವರು ಅವರು ಹೇಳ್ತಾರೆ. ಅಲ್ಲ, ನಾನು ನನ್ನ ಉದ್ದೇಶ ಆಫೀಸ್ ಬರಬೇಕಾದ್ರೆ ನೀಟಾಗಿ ಬರಬೇಕು ಅನ್ನೋದು.
ಯಾರೇ ಹೇಳಲ್ಲ ಸರ್, ಯಾರೇ ಹೇಳಲ್ಲ.
ಸರ್, ನಾನು ಕೋರ್ಟಿಗೆ ಹೋದ್ರೆ ಇದೇ ರೀತಿ ಏನೋ ಟವಲ್ ಒಂದು ತೆಗೆದಿಟ್ಟು ಬರ್ತೀವಿ ಅಷ್ಟೇ.
ಈಗ ಅದು ಬಿಡ್ರಿ.
ಹ್ಞೂ
ಕೋರ್ಟಿಗೆ ಹೋದ್ರೂ ಇದೇ ಸ್ಥಿತಿಯಾಗ ಹೋಗೋದು ನಾವು.
ಹ್ಞೂ
ಬರೇ ಅಣ್ಣ ಅಣ್ಣ
ಏನೈತಿ ಈಗ, ಏನೈತಿ ಈಗ?
ಅದೇ ಅವ್ನು ಲೆಟ್ರ್ ಕೊಡ್ರಿ ಸರ್, ಅವನು ಡೋರ್ ಲಾಕ್ ಇತ್ತಲ್ಲ, ಆ ಲೆಟ್ರ್ ಕೊಡಿ ಅವನ ಕೈ.
ಹ್ಞೂ,
ಸರ್ ನಮಸ್ತೆ
ಹ್ಞೂ
ಸರ್.
ರೈತರಂದ್ರೆ ಹಂಗ ಭಾಳ ಐತೆ ಕಾನೂನು ಐತೆ.
ಸರ್, ಇದು ಯಾವ ರೀತಿ ಬರ್ಬೇಕು ಸರ್?
ಹೆಣ್ಮಕ್ಳು ಇರ್ತಾರೆ ಇಲ್ಲಿ ಅಂತ, ಅಲ್ಲಿ ಹೆಣ್ಮಕ್ಳು ಇದಾರೆ. ಒಂದು ಅಫಿಷಿಯಲಿ ಬರಬೇಕು. ಈಗ ಈ ನೋಡಿ, ಈತ ಬಂದ, ಈತಿಗೆ ಏನು ಅಂತೀನ, ಅವ್ರಿಗೇನು ಅಂತೀನ?
ಸರ್, ಆ ಹುಡ್ರು ಕಾರ್ ಹೊಡಿ ಡ್ರೈವಿಂಗ್ ಮಾಡೋರು, ಕಾರ್ ತಗೊಂಡು ಅಡ್ಡಾಡ್ತಾರೆ ಸರ್.
ಹ್ಞೂ, ನೀನು ಮತ್ತೆ
ನಾವು ಹೊಲ್ದಾಗ ನೀರು ಕಟ್ಟು ಬೇಸಾಯ ಮಾಡೋರು ಸರ್. ಯಾವ ರೀತಿ ಬರಕ್ಕೆ
ಚಡ್ಡಿ ಮೇಲೆ ಬಂದ್ಬಿಡು ಸುಮ್ಮನೆ. ರೈತರು ಮತ್ತೆ ಚಡ್ಡಿ ಮೇಲೆ ಮಾಡ್ತಾರೆ.
ಸರ್? ಈ ಮೈ ತುಂಬ ಬಟ್ಟೆ ಅದಾವಲ್ಲ ಸರ್, ಈ ಮೈ ತುಂಬ ಬಟ್ಟೆ ಅದಾವ, ಏನು ಬಟ್ಟೆ ಬಿಚ್ಚ ಬಂದೀನಿ ಸರ್.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಒಬ್ಬ ರೈತ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಕಳಪೆ ಕಾಮಗಾರಿ ಬಗ್ಗೆ ಮಾತನಾಡೋದಕ್ಕೆ ಹೋದಾಗ ಅವರ ಬಟ್ಟೆಯನ್ನ ನೋಡಿ ಅಧಿಕಾರಿ ಅವಮಾನವನ್ನ ಮಾಡಿದ್ದಾರೆ. ಹೀಗಂತ ಏನಾದ್ರೂ ಅವ್ರು ಬೋರ್ಡ್ ಹಾಕೊಂಡಿದಾರ, ಇಂಥ ಬಟ್ಟೆನೆ ಹಾಕೊಂಡ್ ಬರ್ಬೇಕು ನೀವು ಕಚೇರಿಗೆ ಬರ್ಬೇಕು ಅಂತ ಅಂತ ಅಂದಾಗ?
ಖಂಡಿತವಾಗ್ಲೂ ರಮ್ಯಾ, ಏನು ಅನ್ನದಾತರು ರೈತರು ಅಂತ ಹೇಳಿದ್ರೆ ಅವರು ಹೊಲದಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಸದಾ ಮಣ್ಣಿನ ಜೊತೆನೆ ಅವರು ಇರ್ಬೇಕಾದ್ರಿಂದ ಅವರು ಲುಂಗಿ ಮತ್ತು ಶರ್ಟ್ ಗಳನ್ನ ಹಾಕೊಂಡು ಅವರು ಕೆಲಸ ಮಾಡ್ತಾರೆ. ಹಸಿರು ಟವಲ್ ಅಂತೂ ಯಾವಾಗ್ಲೂ ಹಸಿರು ಟವಲ್ ಅನ್ನ ಮೈ ಮೇಲೆ ಧರಿಸಿರ್ತಾರೆ. ಆದ್ರೆ ವಿಜಯನಗರದ ಏನು ಹಿರಿಯ ಅಧಿಕಾರಿ ಮೊಹಮ್ಮದ್ ಯೂಸುಫ್ ಏನಿದ್ದಾರೆ, ಅವರು ಬಟ್ಟೆಯಿಂದ ರೈತನಿಗೆ ಅಳದು ಅವಮಾನ ಮಾಡಿರ್ತಕ್ಕಂಥ ಒಂದು ಘಟನೆ ಜರುಗಿರ್ತಕ್ಕಂಥದ್ದು. ಏನು ಕಳಪೆ ಕಾಮಗಾರಿ ಆಗಿದೆ ಅಂತಕ್ಕಂಥ ನಿಟ್ಟಿನಲ್ಲಿ ದೂರನ್ನ ಕೊಡ್ತಾರೆ. ದೂರು ಕೊಟ್ಟು ಬಹಳ ದಿನಗಳಾದ್ರೂ ಕೂಡ ಯಾವುದೇ ಕ್ರಮ ಆಗಂಗಿಲ್ಲ. ಆ ಹಿನ್ನೆಲೆಯಲ್ಲಿ ಆ ಜಿಲ್ಲಾ ಪಂಚಾಯತ್ ಕಚೇರಿಗೆ, ಅಂದ್ರೆ ಜಿಲ್ಲಾ ಪಂಚಾಯತ್ ಏನು ಅಧಿಕಾರಿ ಇದ್ದಾರೆ ಮೊಹಮ್ಮದ್ ಯೂಸುಫ್ ಅವ್ರ ಕಚೇರಿಗೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ರೈತ ಧರಿಸಿರ್ತಕ್ಕಂಥ ಸಮವಸ್ತ್ರವನ್ನ ನೋಡಿ ಕೆಟ್ಟದಾಗಿ ಅವಮಾನವನ್ನು ಮಾಡಿರ್ತಕ್ಕಂಥದ್ದು. ನಿಮಗೂ ಪ್ಯಾಂಟ್ ಶರ್ಟ್ ಹಾಕೊಂಡ್ ಬರಕ್ ಬರಲ್ವಾ, ಇಲ್ಲಿ ಮಹಿಳೆಯರು ಕೂಡ ಇಲ್ಲಿ ಕೆಲಸ ಮಾಡ್ತಾರೆ, ಸೊ ನೀವು ಈ ರೀತಿ ಬಂದ್ರೆ ಹೆಂಗೆ, ನಿಮಗೆ ಪ್ಯಾಂಟ್ ಶರ್ಟ್ ಹಾಕೊಂಡು ಇಲ್ಲಿಗೆ ಬರ್ಬೇಕು ಅಂತಂತ ಹೇಳ್ತಾರೆ. ಸೊ ನಾನು ಸರಿಯಾದ ಬಟ್ಟೆಯನ್ನೇ ಧರಿಸ್ಕೊಂಡ್ ಬಂದಿದ್ದೀನಿ ಸರ್, ನನ್ನ ಬಟ್ಟೆಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತ ತಿರ್ಗಾ ರೈತ ಕೇಳಿದಾಗ ನಿನ್ನ ಬಟ್ಟೆ ಎಲ್ಲ ಬಿಚ್ಚಿಟ್ಟು ಒಳಗ್ ಬಾ ಅಂತೇಳಿ ಅವಾಚ್ಯವಾಗಿ ರೈತರ ಜೊತೆ ಈ ಒಂದು ಅಧಿಕಾರಿ ನಡ್ಕೊಂಡಿರ್ತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಈಗ ಈ ಅಧಿಕಾರಿಗಳ ವಿರುದ್ಧ ಈ ಕ್ರಮ ಕೈಗೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ರೈತರು ಆಕ್ರೋಶವನ್ನು ಹೊರಹಾಕಿದರೆ, ಜೊತೆಗೆ ವಿಜಯನಗರ ಜಿಲ್ಲಾಧಿಕಾರಿ ಕವಿತಾ ಮನ್ನಿಕೆರೆ ಅವರಿಗೂ ಕೂಡ ಈ ಬಗ್ಗೆ ಒಂದು ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ನಾವು ಏನು ಆ ಯಂತ್ರಗಳ ಮೂಲಕ ಕಾಮಗಾರಿ ಮಾಡಿದರೆ ಅದು ಹಗರಿಬೊಮ್ಮನಹಳ್ಳಿ ತಾಲೂಕಿನ ವಲ್ಲಭಾಪುರ ಗ್ರಾಮ ಪಂಚಾಯತಿಯಲ್ಲಿ ಆ ಅಕ್ರಮ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಮನವಿ ಕೊಡ್ಲಿಕ್ಕೆ ಬಂದ್ರೆ ಈ ರೀತಿಯಾದಂತ ಅಧಿಕಾರಿಗಳು ಮಾತಾಡ್ತಾರೆ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ? ರೈತರಿಗೆ ಇಲ್ಲಿ ಯಾವುದೇ ರೀತಿಯಾದಂತ ಗೌರವ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಈಗ ಜಿಲ್ಲಾಧಿಕಾರಿಗಳಿಗೆ ಈಗ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಅಧಿಕಾರಿಗಳು ಈ ರೀತಿಯಾಗಿ ರೈತರ ಜೊತೆ ವರ್ತನೆ ಮಾಡ್ತಕ್ಕಂಥದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು ರಮ್ಯಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲಿಕ್ಕೆ ಗೋವಿಂದ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಒಬ್ಬ ಊರಿನ ಮುಖಂಡರಾಗಿ ನೀವು ಈ ರೀತಿಯಾಗಿ ರೈತರಿಗೆ ಅವಮಾನ ಮಾಡಿದ್ದನ್ನ ಎಷ್ಟರ ಮಟ್ಟಿಗೆ ಸರಿ ಅಂತ ಅಂತೀರಿ?
ನಾವು ಇದನ್ನ ಖಂಡಿಸ್ಬೇಕಾಗತ್ತೆ ಮೇಡಮ್. ಯಾಕಂದ್ರೆ ಇವತ್ತು ರೈತ ದೇಶದ ಬೆನ್ನೆಲುಬು ಅಂತ ಅಂತ ಹೇಳ್ತಾರೆ ಅಧಿಕಾರಿಗಳು, ರಾಜಕಾರಣಿಗಳು.
ಹ್ಮ್ ಹ್ಮ್ ಹ್ಮ್
ಬಟ್ ಇವತ್ತು ಯಾವ್ದೋ ಒಂದು ಸಮಸ್ಯೆ ಕೇಳಕ್ ಹೋದರೆ ಅವರು ನೀವು ಡ್ರೆಸ್ ಸರಿ ಇಲ್ಲ, ನೀವು ಮಾತಾಡೋದು ಸರಿ ಇಲ್ಲ, ನೀವು ವೇಷಭೂಷಣ ಸರಿ ಇಲ್ಲ ಅಂಬೋದು ಈ ತರ ಹೇಳಿ ಅವಮಾನ ಮಾಡೋದು ಬಹಳ ಅತ್ಯಂತ ಖಂಡನೀಯ ಅಂತ ಹೇಳ್ತಾ ಇದೀವಿ.
ಹ್ಮ್
ಇವತ್ತೇ ರೈತ ಬೆಳೆದು ದೇಶಕ್ಕೆ ಅನ್ನ ಬೆಳೀತಾ ಇದ್ದಾರೆ.
ಹ್ಮ್
ಅವರು ಹಗಲು ರಾತ್ರಿ ಬೆಳೆದು ಬೆಳೆದು ಸುಸ್ತೊಡೆದಿದ್ದಾನೆ, ದೇಶಕ್ಕೆ ಅನ್ನ ಹಾಕ್ತಿದ್ದಾನೆ. ಅಂತ ಮನುಷ್ಯನಿಗೆ ಇವತ್ತು ಅಧಿಕಾರಿಗಳು ಈ ರೀತಿ ವರ್ತನೆ ಮಾಡ್ತಾ ಇರೋದು ಅತ್ಯಂತ ಖಂಡನೀಯ ಅಂತ ಹೇಳ್ತಾರೆ. ಯಾಕಂದ್ರೆ ದೇಶ ರೈತ ಇಲ್ಲ ಅಂದ್ರೆ ದೇಶನಿಲ್ಲ. ಇವತ್ತು ಅಧಿಕಾರಿ ಆಗ್ಲಿ, ರಾಜಕಾರಣಿ ಆಗ್ಲಿ, ಯಾರೇ ಆಗ್ಲಿ ಇವತ್ತು ರೈತ ಬೆಳೆದಿದ್ದನ್ನೇ ಊಟ ಮಾಡ್ಬೇಕಾಗತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ರೈತನಿಗೆ ಏನ್ ಕಷ್ಟ ಇದೆ, ಏನ್ ಸಮಸ್ಯೆ ಇದೆ ಕೇಳೋದ್ ಬಿಟ್ಟು ಅವರು ವೇಷಭೂಷಣ ನೋಡಿ, ನೀವು ಡ್ರೆಸ್ ನೋಡಿ ಅವ್ರನ್ನ ಈ ತರ ಅವಮಾನ ಮಾಡೋದು, ಅವಹೇಳನಕಾರಿ ಮಾಡೋದು, ಇದು ನಮ್ಮ ರೈತ ಸಂಘಟನೆ A K K M S ಅತ್ಯಂತ ಖಂಡಿಸ್ತಾ ಇದೀವಿ ಮೇಡಮ್. ಇನ್ ಇಂಥ ಮುಂದಿನ ದಿನಗಳ ಇಂಥ ರೀತಿ ಆಗ್ಬಾರ್ದು. ಅದು ಯಾವ ಅಧಿಕಾರಿ ಇದ್ದಾನೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಸ್ವಲ್ಪ ಸರ್ಕಾರ, ಅಧಿಕಾರಿಗಳು ರೈತರಿಗೆ ಒಂದು ಬೇ ಒಂದು ಗೌರವ ಕೊಡ್ಬೇಕು. ಅವ್ರು ಕಷ್ಟಪಟ್ಟು ಪ್ರಾಮಾಣಿಕ ಕೆಲಸ ಮಾಡ್ತಾರೆ. ಆ ಒಂದು ಕಷ್ಟ ನಿಯತ್ತಿಂದ ಪ್ರಾಮಾಣಿಕ ಮಾಡುವಂತ ವ್ಯಕ್ತಿಗೆ ಗೌರವ ಕೊಟ್ರೆ ಅದೇ ಸರ್ಕಾರ ರೈತರಿಗೆ ಒಂದು ಗೌರವ ಕೊಟ್ಟಂಗಾಗತ್ತೆ. ಸೊ ಈ ರೀತಿ ಏನು ಮಾಡಿರ್ತಕ್ಕಂಥ ಘಟನೆ ನಮ್ಮ A K K M S ಇಂದ ಉಗ್ರವಾಗಿ ಖಂಡಿಸ್ತಾ ಇದೀವಿ ಮೇಡಮ್.
ಓಕೆ ಸರ್, ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ.